ಬೃಹತ್ ಗಾಳಿಗೆ ವಿದ್ಯುತ್ ಕಂಬದ ಮೇಲೆ ಉರುಳಿದ ಬೃಹತ್ ಮರ. ಮಾರ್ಚ್ ಇಪ್ಪತ್ತೆಂಟರಂದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಕಳೆದ ಒಂದು ದಿನದ ಹಿಂದೆ ವರ್ತೆಗುಂಡಿ ಗ್ರಾಮದ ವ್ಯಾಪ್ತಿಯಲ್ಲಿ ಬೀಸಿದ ಭಾರೀ ಗಾಳಿಗೆ ಬೃಹತ್ ಮರವೊಂದು ವಿದ್ಯುತ್ ತಂತಿ ಮತ್ತು ಕಲ್ಲತ್ತಿಪುರ ಲಾಲ್ಬಾಗ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಮೇಲೆ ಉರುಳಿ ಬಿದ್ದ ಪರಿಣಾಮ ವರ್ತೆಗುಂಡಿ, ತಣಿಗೆಬೈಲು, ಧೂಪದ ಖಾನ್, ಕತ್ತಲೆಖಾನ್ ಗ್ರಾಮಗಳ ವ್ಯಾಪ್ತಿಯಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದ್ದುದರ ಜೊತೆಗೆ ಕಲ್ಲತ್ತಿಪುರ ಲಾಲ್ಬಾಗ್ ರಸ್ತೆಯು ಬಂದ್ ಆಗಿದ್ದರಿಂದ ಈ ಭಾಗದ ಗ್ರಾಮಗಳ ವಾಹನ ಸವಾರರಿಗೆ ಅಡಚಣೆ ಉಂಟಾಗಿತ್ತು. ನಂತರ ಲಿಂಗದಹಳ್ಳಿ ಮೆಸ್ಕಾಂ ವಿಭಾಗದ ಇಂಜಿನಿಯರ್ ತಿಪ್ಪೇಶ್ ರವರ ಮಾರ್ಗದರ್ಶನದಲ್ಲಿ ಮರವನ್ನು ತೆರವುಗೊಳಿಸಿ ವಿದ್ಯುತ್ ಮಾರ್ಗವನ್ನು ದುರಸ್ತಿಗೊಳಿಸಿ ಗ್ರಾಮಸ್ಥರುಗಳಿಗೆ ವಿದ್ಯುತ್ ಸರಬರಾಜು ಮಾಡಲಾಯಿತು. ಮರದ ತೆರವಿನಿಂದ ರಸ್ತೆ ಸಂಚಾರವು ಸುಗಮವಾಗಿ ಸಂಚಾರಕ್ಕೆ ಅನುಕೂಲವಾಯಿತು. ಮರ ಬಿದ್ದು ವಿದ್ಯುತ್ ತಂತಿ ತುಂಡಾಗಿದ್ದ ಸಂದರ್ಭದಲ್ಲಿ ತಕ್ಷಣವೇ ಈ ಮಾರ್ಗದ ವಿದ್ಯುತ್ ಹರಿವನ್ನು ತಪ್ಪಿಸಿ ವಿದ್ಯುತ್ ಮಾರ್ಗ ದುರಸ್ತಿ ಮಾಡಿದ ಇಲಾಖಾ ಸಿಬ್ಬಂದಿಗಳಿಂದ ಗ್ರಾಮಸ್ಥರಿಗೆ ಉಂಟಾಗಬಹುದಾಗಿದ್ದ ತೊಂದರೆಗಳು ಇಲ್ಲದಂತಾಗಿ ಹೆಚ್ಚಿನ ಅನಾಹುತಕ್ಕೆ ಅವಕಾಶ ಉಂಟಾಗಲಿಲ್ಲವಾದ್ದರಿಂದ ಸಮಯಕ್ಕೆ ಸರಿಯಾಗಿ ಸ್ಥಳಕ್ಕೆ ಆಗಮಿಸಿ ವಿದ್ಯುತ್ ತಂತಿಗಳನ್ನು ದುರಸ್ತಿ ಮಾಡಿದ ಸಿಬ್ಬಂದಿಗಳ ಕಾರ್ಯ ಶ್ಲಾಘನೀಯವಾದುದಾಗಿದೆ ಎಂದು ವರ್ತೆಗುಂಡಿ ಗ್ರಾಮಸ್ಥರಾದ ಆರ್ ಸತೀಶ್ ಮತ್ತು ಆರ್ ಗಗನ್ ಮುಂತಾದವರು ತಿಳಿಸಿದ್ದಾರೆ. ವರದಿ Pradeep H P, N K S T V four, Tarikere.